ನಮಸ್ತೆ, Nammishobbies ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತೊಂದು ಸ್ಪೆಷಲ್ ವಿಡಿಯೋ ಮುಂದೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ಒಳ್ಳೆಯದಾಗಲಿಕ್ಕೆ ಅಂತ ಹೊರಟಾಗ ಏನಾದರೂ ಒಂದು ಕೆಟ್ಟ ಅಡೆತಡೆಗಳು ನಮ್ಮ ಮುಂದೆ ಬಂದಿರುತ್ತೆ. ನಾವು ಪೂಜೆ ಪುರಸ್ಕಾರ ಏನು ಮಾಡಿದರೂ ಕೂಡ ನಮ್ಮ ಕೆಲಸ ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗೋದಿಲ್ಲ. ನಾವು ಎಷ್ಟು ಪೂಜೆ ಮಾಡಿದರೂ ಅಷ್ಟೇ, ಏನು ಮಾಡಿದರೂ ಅಷ್ಟೇ. ಕೆಲವರಿಗೆ ಒಂದೊಂದು ಸತಿ ಹಂಗೆ ಅನಿಸೇ ಅನಿಸುತ್ತೆ, ಎಷ್ಟೊಂದು ಪೂಜೆ ಮಾಡ್ತೀವಿ ನಾವು ಪ್ರತಿದಿನ, ಆದರೂ ನಮಗೆ ಯಾಕೆ ಈ ರೀತಿ ಮಾಟ ಮಂತ್ರ ಕೃತ್ರಿಮ ಏನಾದರೂ ನಮಗೆ ಮಾಡಿದಾರಾ, ಯಾರಾದರೂ ಏನಾದರೂ ನಮಗೆ ಮಾಡಿ ನಮ್ಮನ್ನು ಏಳಿಗೆ ಆಗಲಿಕ್ಕೆ ಬಿಟ್ಟಿಲ್ವಾ ಅಂತ ಅಂದ್ಕೊಳ್ತೀವಿ ನಾವು. ಅದೆಲ್ಲವಕ್ಕೂ ಪರಿಹಾರ ಒಂದೇ ಒಂದು ಸ್ಪೂನ್ ಉಪ್ಪು. ಒಂದೇ ಒಂದು ಸ್ಪೂನ್ ಉಪ್ಪಿಂದ ನಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಎನರ್ಜಿ ಅಂದರೆ ಬ್ಯಾಡ್ ನೆಗೆಟಿವ್ ಎನರ್ಜಿನ ನಾವು ಆರಾಮಾಗಿ ಹೊರಗೆ ಹಾಕ್ಬೋದು. ಇದಕ್ಕೆ ಬೇಕಾಗಿರೋದು ಒಂದೇ ಸ್ಪೂನಷ್ಟು ಉಪ್ಪನ್ನು ನಾವು ಪ್ರತಿಯ ತಿಂಗಳು ತಿಂಗಳಲ್ಲಿ ಒಂದು ದಿನ ಈ ರೀತಿ ಮಾಡಿದರೆ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ವೇವ್ಸ್ ಎಲ್ಲವೂ ಸಹ ಮನೆಯಿಂದ ಆಚೆ ಹೋಗುತ್ತೆ. ಉಪ್ಪನ್ನು ಸಹ ನೀವು ಬೆಳಗ್ಗೆ ದಿನ ನೆಲ ಒರೆಸುವಾಗ ಸಹ ಉಪ್ಪನ್ನು ಹಾಕಿ ನೆಲ ಒರೆಸೋದ್ರಿಂದ ಕೂಡ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ವೇವ್ಸು ಹೊರಗೋಗುತ್ತೆ. ಅಷ್ಟೊಂದು ಶಕ್ತಿ ಈ ಉಪ್ಪಿಗಿದೆ. ಹಿಂದೆ ನಾವು ಮಕ್ಕಳಿಗೆ ದೃಷ್ಟಿ ತೆಗೆಯುವಾಗ ಕೂಡ ಉಪ್ಪನ್ನು ಬಳಸ್ತಾ ಇದ್ವಿ. ಮಕ್ಕಳಿಗೆ ಈಗಲೂ ಸಹ ದೃಷ್ಟಿ ತೆಗೆಯೋದಾದರೆ ಉಪ್ಪಿನಿಂದಲೇ ದೃಷ್ಟಿ ತೆಗಿತೀವಿ. ಇದಕ್ಕೆ ಬೇಕಾಗಿರೋದು ಒಂದು ಕೆಂಪು ಬಣ್ಣದ ಬಟ್ಟೆ, ಒಂದು ಸ್ವಲ್ಪ ದೊಡ್ಡಕ್ಕಿರುವಂಥ ಬಟ್ಟೆನ ತಗೊಳ್ಬೇಕಾಗತ್ತೆ. ಅಂಗೈಗಿಂತ ಸ್ವಲ್ಪ ದೊಡ್ಡದಾಗಿರುವಂಥ ಬಟ್ಟೆ. ಇದಕ್ಕೆ ನಾವು ಅದನ್ನೆಲ್ಲ ಹಾಕಿಟ್ಟಾಗ ಸ್ವಲ್ಪ ಅದನ್ನು ಗಂಟು ಮಾಡಲಿಕ್ಕೆ ಕಟ್ಟಲಿಕ್ಕೆ ಬರುವಷ್ಟು ದೊಡ್ಡದ್ದು ಬಟ್ಟೆನ ತಗೊಳ್ಬೇಕು. ಹಾಗೆ ಸ್ವಲ್ಪ ಅರಿಶಿನ ಕುಂಕುಮನ ಕೂಡ ನಾನು ಇದಕ್ಕೆ ತಗೊಂಡಿದ್ದೀನಿ. ಕೆಲ ಹೆಚ್ಚಿನ ಈಗಿನ ಕಾಲದಲ್ಲೂ ಕೂಡ ಇದನ್ನೆಲ್ಲ ನಂಬ್ತೀರಾ ಅಂತ ಅಂದ್ಕೊಂಡಿದ್ದೀರಿ ನೀವು. ಒಳ್ಳೆಯದು ಇರುವಾಗ ಕೆಟ್ಟದ್ದು ಕೂಡ ಇದ್ದೇ ಇರುತ್ತೆ. ನಾವು ಹೊರಗಡೆ ಆಚೆ ಹೋದಾಗೂ ಸಹ ನಮ್ಮ ಜೊತೆಗೆ ಕೆಟ್ಟ ವೇವ್ಸ್ಗಳು ಬಂದರೂ ಬರ್ಬೋದು. ಇದಕ್ಕೆ ನಾನು ಒಂದು ಐದು ಲವಂಗನ ತಗೊಂಡಿದ್ದೀನಿ. ಲವಂಗ ಸಹ ಮುರಿದಿರಬಾರ್ದು, ಕ್ಲೀನಾಗಿರಬೇಕು ಲವಂಗ. ಐದೇ ಐದು ಲವಂಗನ ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಒಂದು ಮೂರು ಏಲಕ್ಕಿನೂ ಕೂಡ ಇದಕ್ಕೆ ಉಪ್ಸ್ ಉಪ್ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅಕ್ಕಿನ ತಗೊಂಡಿದ್ದೆ, ಅಂದರೆ ಅಕ್ಷತೆ ಮಾಡಲಿಕ್ಕೋಸ್ಕರ ಅಕ್ಕಿನ ಕೂಡ ನಾನು ಈಗ ತಗೊಂಡಿದ್ದೀನಿ. ಅಕ್ಷತೆಯನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಈಗ ಅಕ್ಷತೆ ನೀವು ಮೊದಲೇ ಮಾಡಿಟ್ಟಿದ್ದಿದ್ರೆ ಅದನ್ನೇ ಉಪಯೋಗಿಸಿ. ಉಪ್ಪಿನಲ್ಲಿ ತುಂಬ ಒಳ್ಳೆಯ ಗುಣ ಇದೆ, ಅಂದರೆ ನೆಗೆಟಿವನ್ನು ಹೊರಗಾಕುವಂಥ ಗುಣ ಉಪ್ಪಿಗಿರೋದ್ರಿಂದ ಉಪ್ಪಿನಿಂದ ಈ ರೀತಿ ನೀವು ಪ್ರತಿ ಅಮಾವಾಸ್ಯೆ ತಿಂಗಳಲ್ಲಿ ಬರುತ್ತಲ್ವ ಅಮಾವಾಸ್ಯೆ, ಆ ಅಮಾವಾಸ್ಯೆ ದಿನ ಬೆಳಗ್ಗೆ ನೀವು ಮನೆಯನ್ನು ಕ್ಲೀನಾಗಿ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ಈ ರೀತಿ ನೀವು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಈ ರೀತಿ ಮಾಡಿ ನಿಮ್ಮ ಮನೆಯ ಒಳಗೆ ಬರುವಂತಹ ಬಾಗಿಲಿನ ಮೇಲ್ಗಡೆ ಕಟ್ಟಿದರೆ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಎನರ್ಜಿ ಅಂದರೆ ನೆಗೆಟಿವ್ ಎನರ್ಜಿಗಳು ಆದಷ್ಟು ಬೇಗ ನಿಮ್ಮ ಮನೆಯಿಂದ ಹೊರಗೆ ಹೋಗುತ್ತೆ. ನೋಡಿ, ನಾನೀಗ ಅಕ್ಷತೆನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ಅಂತಲೂ ಕೂಡ ನಾನೀಗ ತಿಳಿಸ್ಕೊಡ್ತೀನಿ ನಿಮಗೆ. ಹಾಗೆ ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಒಂದೇ ಸ್ಪೂನಷ್ಟು ಉಪ್ಪು. ಎಲ್ಲರ ಮನೆಯಲ್ಲೂ ಕೂಡ ಉಪ್ಪು ಇಲ್ಲದೆ ಇರೋ ಮನೆಯೇ ಇಲ್ಲ, ಉಪ್ಪಂತೂ ತಂದಿರ್ತೀರಿ. ಆದರೆ ಪುಡಿ ಉಪ್ಪನ್ನು ಉಪಯೋಗಿಸ್ಬೇಡಿ, ಯಾವ ಕಾರಣಕ್ಕೂ ಹರಳು ಉಪ್ಪನ್ನು ಉಪಯೋಗಿಸಿ. ನೀವು ಪ್ರತಿ ಅಮಾವಾಸ್ಯೆ ದಿನ ಇದನ್ನು ಮಾಡಿ ಇನ್ನೊಂದು ಅಮಾವಾಸ್ಯೆಗೆ ಮೊದಲು ಕಟ್ಟಿ ಇಟ್ಟಿರುವಂಥದ್ದನ್ನು ತೆಗೆದು ಬಿಡಿ. ಅದನ್ನು ಹೇಗೆ ತೆಗೆಯೋದು, ಏನು ಮಾಡೋದು ಅದನ್ನು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ಹೆಂಗಸರಿಗೆ ಅವರ ರಜಾ ದಿನದಲ್ಲಿ ಏನಾದರೂ ಇದನ್ನು ಮಾಡಲಿಕ್ಕಾಗದೇ ಇದ್ದರೆ ಅವರ ಮನೆಯಲ್ಲಿ ಬೇರೆ ಯಾರೇ ಕೂಡ ಇದ್ದರೂ ಕೂಡ ಅವರು ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಈ ಬಟ್ಟೆಗೆ ಈಗ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ಉಪ್ಪಿನಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಎನರ್ಜಿನ ಆಚೆ ಹಾಕ್ಬೋದು. ನಾವು ಎಷ್ಟೇ ಕೆಲಸದಲ್ಲಿ ಯಶಸ್ಸನ್ನು ಹೊಂದಲಿಕ್ಕೆ ಹೋದರೂ ಕೆಲವು ಟೈಮಲ್ಲಿ ಯಶಸ್ಸು ಸಿಗೋದೇ ಇಲ್ಲ. ಏನು ಮಾಡಿದರೂ ಕೂಡ ಅದಕ್ಕೆ ಕಾರಣ ಏನಂತೂ ಕೂಡ ನಮಗೆ ಗೊತ್ತಿರಲ್ಲ. ಈ ರೀತಿ ಮಾಡೋದ್ರಿಂದ ನಮ್ಮ ಕೆಲಸದಲ್ಲಿ ಯಶಸ್ಸು ಕೂಡ ಸಿಗುತ್ತೆ, ನಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಈ ಉಪ್ಪಿಗೆ ಏಲಕ್ಕಿ ಹಾಗೆ ಲವಂಗ ಕೂಡ ಹಾಕಿ, ಅರಿಶಿನ ಕುಂಕುಮನ ಸ್ವಲ್ಪ ಹಾಕಿ, ಅಕ್ಷತನ್ನು ಕೂಡ ಹಾಕೋಣ. ಈಗ ಹಾಕಿ ಇದನ್ನೆಲ್ಲವನ್ನು ಕಟ್ಟಿ ಒಂದು ಸಣ್ಣ ಗಂಟಿನ ಥರ ಮಾಡಿಕೊಂಡ್ರೆ ಆಯಿತು. ಇವೆಲ್ಲವನ್ನು ಹಾಕಿದ ಮೇಲೆ ಒಂದು ಸಣ್ಣ ಗಂಟಿನ ಥರ ಮಾಡಿ ಇದನ್ನು ಒಂದು ಕೆಂಪು ಬಣ್ಣದ ದಾರದಲ್ಲಿ, ಅಂದರೆ ಬಣ್ಣ ಕೆಂಪು ಬಣ್ಣದ್ದೇ ಆಗಿರಬೇಕು. ಕೆಂಪು ಬಣ್ಣ ಸಹ ನಮ್ಮ ಪಾಸಿಟಿವ್ ಎನರ್ಜಿಯನ್ನು ಕೊಡುವಂತಹ ಬಣ್ಣ, ಆದ್ದರಿಂದ ಕೆಂಪು ಬಣ್ಣದಲ್ಲೇ ಮಾಡಬೇಕು ಇದನ್ನು. ಕೆಂಪು ಬಣ್ಣದ ದಾರನೇ ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ ನಾನು. ಈ ರೀತಿ ದಾರವನ್ನು ಇದಕ್ಕೆ ಕಟ್ಟಿದರೆ ಆಯಿತು. ನೀವು ಹೇಳ್ಬೋದು, ಈಗಿನ ಕಾಲದಲ್ಲೂ ಇದನ್ನೆಲ್ಲ ನಮ್ಮ ಥರ ಯಾರು ಮಾಡ್ತಾರೆ, ಇದೆಲ್ಲ ಮೂಢನಂಬಿಕೆ ಅಂತ. ಖಂಡಿತ ಇಲ್ಲ, ಹೆಚ್ಚಿನ ಜನ ಇದನ್ನು ನಂಬೇ ನಂಬ್ತಾರೆ. ಈ ರೀತಿ ನೆಗೆಟಿವ್ ಎನರ್ಜಿ ಹೋಗಲಿಕ್ಕೆ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಆದರೆ ಯಾರು ಕೂಡ ತಾವು ಮಾಡ್ತಿದ್ದೀವಿ ಅಂತ ಯಾವ ಕಾರಣಕ್ಕೂ ಹೇಳಲ್ಲ, ಹೇಳ್ಕೊಳ್ಳಲ್ಲ. ನನಗೆ ಈ ರೀತಿ ಮಾಡಬೇಕಂತ ಅನಿಸ್ತು, ನಾನು ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಬೇರೆಯವರು ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಈ ರೀತಿ ಸ್ವಲ್ಪ ಟೈಟಾಗಿ ಗಂಟನ್ನು ಹಾಕ್ಕೊಳ್ಳಿ, ಯಾಕಂದರೆ ಇದು ಒಂದು ತಿಂಗಳ ಕಾಲ ಕಾಲ ಇರಬೇಕಾಗಿರೋದ್ರಿಂದ ಬಿಚ್ಕೊಳ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಟೈಟಾಗಿ ಇದನ್ನು ಈ ರೀತಿ ಗಂಟನ್ನು ಕಟ್ಕೊಳ್ಳಿ. ನಂತರ ನಾವು ಈ ಗಂಟಿಗೆ ಸ್ವಲ್ಪ ಅರಿಶಿನ ಕುಂಕುಮನ ಹಚ್ಚಿ ಒಂದು ಊದುಬತ್ತಿಯನ್ನು ಹಚ್ಕೊಂಡು ಬಿಡೋಣ.
ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಒಂದು ಊದ್ಬತ್ತಿಯಿಂದ ಇದನ್ನು ಸ್ವಲ್ಪ ಬೆಳಕೊಂಡ್ರೆ ಸಾಕು. ನೀವು ಅವತ್ತಿನ ದಿನ ಅಮಾವಾಸ್ಯೆ ದಿನ ಶುಚಿಯಾಗಿ, ಅಂದರೆ ತಲೆಗೆ ಸ್ನಾನ ಮಾಡಿ ಮನೆಯನ್ನು ನೀಟಾಗಿ ಒರೆಸಿ, ಅಂದರೆ ಪ್ರತಿದಿನ ಒರೆಸ್ತಾರೆ ಎಲ್ಲರೂ ಕೂಡ, ಅವತ್ತು ಸ್ವಲ್ಪ ಶುದ್ಧದಲ್ಲಿದ್ದು ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಉದ್ಬತ್ತಿ ಹಚ್ಚಿದ ನಂತರ ಕೈಯಲ್ಲಿ ಈ ರೀತಿ ಇಟ್ಕೊಂಡು ನಿಮ್ಮ ಇಷ್ಟದ ದೇವರು ನಿಮ್ಮ ಇಷ್ಟದ ದೇವರು ಯಾವುದಿದೆಯೋ ಆ ದೇವರಿಗೆ ಬೇಡಿಕೊಂಡು, ಯಾವ ಕಾರಣಕ್ಕೂ ಹೊರಗಿನ ಯಾವ ಕೆಟ್ಟ ಎನರ್ಜಿ ಕೂಡ ನಮ್ಮ ಮನೆಯೊಳಗೆ ಪ್ರವೇಶ ಮಾಡಬಾರ್ದು, ನಮಗೆ ಕೆಟ್ಟದ್ದನ್ನು ಮಾಡಬಾರ್ದು. ಹಾಗೇನಾದರೂ ಇದ್ದರೆ ಆದಷ್ಟು ಬೇಗ ಕೆಟ್ಟ ಎನರ್ಜಿಗಳ ಹೊರಗೆ ಹೋಗಿ ಒಳ್ಳೆಯ ಎನರ್ಜಿ ನಮ್ಮ ಮನೆಯಲ್ಲಿ ಇರಲಿ, ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಮತ್ತೆ ಸ್ವಲ್ಪ ದಾರನ ತಗೊಂಡು ಒಂದು ಐದಾರು ಎಳೆ ದಾರನ ಈ ರೀತಿ ಮಾಡಿಕೊಂಡು ಇದನ್ನು ಒಂದು ಕಟ್ಟಿ ನಾವು ಮನೆ ಒಳಗೆ ಪ್ರವೇಶ ಮಾಡ್ತೀವಲ್ವ, ಆ ಬಾಗಿಲ ಮೇಲ್ಗಡೆ, ಅಂದರೆ ನಾವು ತೋರಣ ಏನಾದ್ರು ಕಟ್ಟಿರ್ತೀವಲ್ವ, ಅದರ ಮೇಲ್ಗಡೆ ಒಂದು ಮೊಳೆನ ಹೊಡೆದು, ಅಂದರೆ ಹೊರಗೆ ಬದಿಯಲ್ಲಿ, ಒಳಭಾಗದಲ್ಲ, ಮನೆ ಒಳಗಡೆ ಪ್ರವೇಶ ಮಾಡುವಂಥ ಹೊರಬಾಗಿಲಿನಲ್ಲಿ ಇದನ್ನು ಒಂದು ಮೊಳೆ ಹೊಡೆದು ಅಲ್ಲಿ ಕಟ್ಟಿರಬೇಕು. ಯಾವುದೇ ನಮ್ಮ ಮನೆಗೆ ಯಾರು ಬರ್ತಾರೆ ಅಂತಲೂ ಗೊತ್ತಿರಲ್ಲ ನಮಗೆ, ಯಾರು ಬೇಕಾದರೂ ಬರ್ಬೋದು. ನಮ್ಮ ಏಳಿಗೆಯನ್ನು ಬಯಸ್ಲಿಕ್ಕೆ ಆಗದೇ ಇದ್ದರೂ ಕೂಡ ನಮ್ಮ ಮನೆ ಒಳಗೆ ಬರ್ಬೋದು. ಅವಾಗ ಅವ್ರು ಏನು ತರ್ತಾರೆ ನಮಗೆ ಕೆಟ್ಟದನ್ನು ಬಯಸಲಿಕ್ಕೆ ಅಂತಲೂ ಕೂಡ ನಮಗೆ ಗೊತ್ತಿರಲ್ಲ. ಅಂಥದ್ದು ಏನಾದರೂ ಬಂದರೆ ಅಥವಾ ನಾವೇ ಎಲ್ಲೇಗೋ ಹೋಗಿ ನಮ್ಮ ಜೊತೆಗೆ ಏನಾದರೂ ಕೆಟ್ಟ ಎನರ್ಜಿ ನಮ್ಮ ಒಳಗಡೆ ಬಂದಿದ್ದಿದ್ರೆ ಅದು ಸಹ ನಮ್ಮ ಮನೆ ಒಳಗೆ ಪ್ರವೇಶ ಮಾಡಬಾರ್ದು. ಇದನ್ನು ದಾಟಿ ನಾವು ಒಳಗೆ ಬರೋದ್ರೊಳಗೆ ಅದು ನಾಶ ಆಗಿ ಹೋಗಿರುತ್ತೆ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಆಚೆ ಹೋಗಿ ಬಂದಾಗ ಕೈಕಾಲಿಗೆ ನೀರು ಹಾಕಿ ಬರಬೇಕಂದ್ರೆ ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಬರಬೇಕು ಅಂತ ಹೇಳ್ತಿದ್ರು. ಈಗಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಬಾತ್ರೂಮ್ಗಳೆಲ್ಲ ಒಳಗೆ ಇರೋದ್ರಿಂದ ಯಾರು ಸಹ ಹೊರಗಡೆ ಕೈಕಾಲು ತೊಳೆದು ಬರೋದು ತುಂಬಾ ಕಡಿಮೆ ಈಗಿನ ಕಾಲದಲ್ಲಿ. ಯಾಕೆ ಆ ಥರ ಹೇಳ್ತಿದ್ರು ಅಂದರೆ, ಹೊರಗಡೆಯಿಂದ ಏನಾದರೂ ಕೆಟ್ಟದ್ದು ನಮ್ಮ ಜೊತೆಗೆ ಬಂದಿದ್ದಿದ್ರೆ ಅದು ಹೊರಗಡೆನೇ ನಾಶ ಆಗಿ ಹೋಗಲಿ, ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ಇದನ್ನು ಹೊರಬಾಗಿಲಲ್ಲಿ ಕಟ್ಟೋದು. ಈ ರೀತಿ ಮಾಡಿಟ್ಕೊಂಡು ಇದನ್ನು ಮೊಳೆಗೆ ಸಿಕ್ಸ್ಲಿಕ್ಕೆ ಅನುಕೂಲ ಆಗೋ ಥರದಲ್ಲಿ ಇದನ್ನು ಈ ರೀತಿ ಕಟ್ಟಿಟ್ಕೊಳ್ಬೇಕು. ಮನೆಯನ್ನು ಒಳಗೆ ಪ್ರವೇಶ ಮಾಡುವಂತಹ ಬಾಗಿಲಿದೆಯಲ್ಲ, ಅದರ ಮೇಲ್ಗಡೆ ತೋರಣ ಎಲ್ಲ ಮಾಡಿರ್ತಿ ಕಟ್ಟಿರ್ತೀರಿ ನೀವು, ಅಲ್ಲಿ ಒಂದು ಮೊಳೆನ ಹೊಡೆದು ಇದನ್ನು ಈ ರೀತಿ ಮೊಳೆಗೆ ಸಿಕ್ಸಿದ್ರೆ ಆಗಿ ಬಿಡುತ್ತೆ ನೋಡಿ. ಈ ರೀತಿ ಸಿಕ್ಸಿದ್ರೆ ಆಗಿ ಹೋಯಿತು. ಈಗ ಇದಕ್ಕೆ ಬೇಕಿದ್ದರೆ ಒಂದು ಹೂವನ್ನು ಇಟ್ಟು ಕೂಡ ನೀವು ಪ್ರತಿದಿನ ಹೂವನ್ನು ಇಟ್ಟು ನೀವು ಊದ್ಬತ್ತಿನ ದೇವರಿಗೆ ಇಡೋ ಟೈಮಲ್ಲಿ ಇದಕ್ಕೂ ಕೂಡ ಊದ್ಬತ್ತಿನ ಹಚ್ಬೋದು.
ಇದನ್ನು ದಾಟಿ ಒಳಗೆ ಬರೋದ್ರಿಂದ ಪಾಸಿಟಿವ್ ಎನರ್ಜಿ ನಮ್ಮ ಮನೆ ಒಳಗೆ ಬರುತ್ತೆ. ಒಂದು ತಿಂಗಳ ನಂತರ ಇದನ್ನು ಹಳತನ್ನು ತೆಗೆದು, ಅಂದರೆ ನಾವು ಹಿಂದಿನ ತಿಂಗಳ ಹಾಕಿರೋದನ್ನು ತೆಗ್ ತೆಗ್ದಿದ್ದೀನಿ ನಾನು. ತೆಗೆದು ಇದನ್ನು ಏನು ಮಾಡೋದು ಅಂದರೆ, ಇದನ್ನು ಯಾವ ಕಾರಣಕ್ಕೂ ಕೈ ಕಾಲಡಿಗೆ ಅಂದರೆ ಎಲ್ಲಿ ನೀವು ನಡೆಯುವಂಥ ಜಾಗದಲ್ಲೆಲ್ಲ ಬಿಸಾಡಬೇಡಿ. ಇದನ್ನು ಮನೆ ಒಳಗೂ ಕೂಡ ತಗೊಂಡೋಗಬೇಡಿ. ಹೊರಬಾಗಿಲಲ್ಲೇ ಹೊರಗಡೆನೇ ಇದನ್ನು ತೆಗೆದು ಗಂಟನ್ನು ತೆಗೆದು ಈ ರೀತಿ ಓಪನ್ ಮಾಡಿ ಇದನ್ನು ನಿಮ್ಮ ಮನೆಯಲ್ಲಿ ನೀವು ಗಿಡ ಮರಗಳಂತೂ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ಕೂಡ. ಇಲ್ಲದೇ ಇದ್ದರೆ ಒಂದು ಪಕ್ಷ ಪಾಟಲ್ಲಾದರೂ ಯಾವುದಾದ್ರೂ ಒಂದು ಗಿಡ ನೆಟ್ಟಿರ್ತೀರಿ, ಆ ಗಿಡದ ಬುಡಕ್ಕೆ ಮಣ್ಣನ್ನು ಸ್ವಲ್ಪ ತೆಗೆದು ಇದನ್ನೆಲ್ಲ ಹಾಕಿ ಮುಚ್ಚಿಬಿಡಿ. ಹಾಗೆ ಬಟ್ಟೆನೂ ಕೂಡ ಇದಕ್ಕೆ ಇದರೊಳಗೆ ಹಾಕಿಬಿಟ್ರೆ ಬಟ್ಟೆನೂ ಸಹ ಮಣ್ಣಲ್ಲಿ ಬೆರೆತು ಕರಗಿ ಹೋಗುತ್ತೆ. ಹಾಗೆ ನಂತರ ಕೈಕಾಲು ತೊಳೆದು ಒಳಗಡೆ ಬನ್ನಿ. ಹಾಗೆ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಖಂಡಿತ ಬರುತ್ತೆ. ಒಂದು ತಿಂಗಳಲ್ಲಿ ಇದರ ಪರಿಣಾಮ ನಿಮಗೆ ಗೊತ್ತೇ ಆಗುತ್ತೆ. Thank you so much.